ಏಯ್ ನಿಧಾನ.
ಏ ನಿಧಾನ, ಸೈಡಿಗೆ ಬಾ ಬಸ್ಸು. ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ ಸಿಂಥೇರಿ ರಾಕ್ಸ್ಗೆ ಆತ್ಮೀಯ ಸ್ವಾಗತ ಅಂತಿದೆ. ಇದೇ ಬೋರ್ಡಿಂದ ಒಳಗಡೆ ಹೋಗಬೇಕು. ಇನ್ನೊಂದೇನಪ್ಪ ಅಂದರೆ ಇಲ್ಲಿ ನೋಡಿ, ಈ ರೋಡ್ ಕಾಣ್ತಿಲ್ಲ, ಇದು ಬಂದ್ಬಿಟ್ಟು ಉಳ್ವಿ ಕಡೆಯಿಂದ, ಇನ್ನೊಂದು ಬಂದು ಆಪೋಸಿಟ್ಟು ದಾಂಡೇಲಿ ಕಡೆಯಿಂದ. ಬನ್ನಿ ಒಳಗೋನಲ್ಲಿ.
ಹಲೋ.
ಹಾಯ್. ಸಿಂಥೇರಿ ರಾಕ್ಸ್ಗೆ ಇಲ್ಲಿ ಬಂದರೆ ಟಿಕೆಟ್ ತೊಗೊಂಡೋಗ್ಬೇಕು. ಇಲ್ಲಿ ಒಬ್ಬರಿಗೆ ಫಿಫ್ಟಿ ರುಪೀಸ್ ಏನೋ ಇದೆ, ಕಾರ್ಗೆ ಫಿಫ್ಟಿ ರುಪೀಸ್ ತೊಗೊತಾರೆ. ಅದೇ ರೀತಿ ಇವಾಗ ಇಲ್ಲಿಂದ ಕಾರಿಂದ ಒಳಗಡೆ ಹತ್ಕೊಂಡ್ಬಿಟ್ಟು ಒಂದು ಟೂ ಆ್ಯಂಡ್ ಹಾಫ್ ಕಿಲೋಮೀಟ್ರ್ ಅಥವಾ ತ್ರೀ ಕಿಲೋಮೀಟರು ಆಫ್ ರೋಡಿಂಗ್ ಥರ ಇದೆ. ಒಳ್ಳೆ ಮಸ್ತಾಗಿದೆ. ಮಳೆ ಬಂದು ಮಳೆಗಾಲದಲ್ಲಿ ಮಾತ್ರ ಮಾತ್ರ ಸಕ್ಕತ್ತಾಗಿರುತ್ತೆ. ಈ ರಾಕ್ನ ವಿಶೇಷತೆ ಏನಪ್ಪ ಅಂದರೆ ಏನೋ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ತಾರೆ. ನಾನು ನೋಡಿದ್ದೀನಿ ಒಂದು ಸ್ವಲ್ಪ ಜಸ್ಟ್, ಅಂದರೆ ಫೋಟೋದೆಲ್ಲ ನೋಡಿದ್ದೀನಿ. ಇದೇನೋ ಜ್ವಾಲಾಮುಖಿ ಆಗಿತ್ತಂತೆ ಇಲ್ಲಿ ಮಿಲಿಯನ್ಸ್ ಆಫ್ ಇಯರ್ ಬ್ಯಾಕಲ್ಲಿ. ಅದನ್ನು ಇವಾಗ ನೋಡೋಣ ಬನ್ನಿ ಮುಂದೆ ಹೋಗ್ತಾ. ಬಂಡೆ ಏನೋ ಸುಣ್ಣದ ಮಿಶ್ರಿತ ಕಲ್ಲು ಅಥವಾ ಏನೋ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ತಿದ್ದಾರೆ. ನೋಡೋಣ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ನಿಮಗೆ, ವೀಡಿಯೋ ನೋಡಿ ಗೊತ್ತಾಗುತ್ತೆ.
ಯೂಟ್ಯೂಬ್ ಸಾವಸರೆ ಸಾಕು, ಬಡ್ಡಿ ಹೆಗ್ಗಳು ಯಾವ ಸಬ್ಸ್ಕ್ರೈಬೇ ಮಾಡಲ್ಲ ಅಂತವೆ.
ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದೆ.
ಹಾಯ್ ಫ್ರೆಂಡ್ಸ್, ನಮ್ ಕ್ರಿಯೇಟಿವ್ ಮೂದೇವಿದು ಒಂದೇ ಕಣ್ಣಲ್ಲಿ ಅಳ್ತಾ ಇದೆ. ದಯವಿಟ್ಟು ಕೆಳಗಡೆ ಕೆಂಪು ಬಟನ್ ಅಲ್ಲಿ ಕಾಣಿಸೋ ಸಬ್ಸ್ಕ್ರೈಬ್ ಅನ್ನ ಹಂಗೆ ಅಮುಕ್ಬಿಡಿ. ಬಾಯ್.
ಇದು ಯಾವ ಫಾಲ್ಸ್ ಅಣ್ಣದು?
Syntheri rock falls.
ಇವಾಗ ಹೊಂಟಿರೋದು ನಾವು ಸಿಂಥೇರಿ ರಾಕ್ಸ್ ಅಂತಂದಿದ್ದು ಯಾವುದೋ ಮೂಲೆಯಲ್ಲಿದೆ.
Syntheri rock falls ಕಾಡು ಒಳಗಡೆಗಿದೆ. ಮೇನ್ ರೋಡಿಂದ ತ್ರೀ ಕಿಲೋಮೀಟರ್ ಬಂದು ಮತ್ತೀಗ ನಡೆಯೋದು ಬೇರೆ ಇದೆ ಮುಂದೆ ಪ್ರೋಗ್ರಾಮು.
ಹಾ, ಇದು ಹೌದಾ? ಟ್ರೆಕ್ಕಿಂಗ್ ಬೇರೆ ಇದೆ ಹಂಗಾರೆ.
ನೋ ಟ್ರೆಕ್ಕಿಂಗು, ಒಂದು three hundred steps up and down ಅಂತ ಹೇಳಿ ಕಳ್ಸೋಣ.
ಓಕೆ.
ಇಲ್ಲ, ಬಂದ್ ಇಲ್ಲೇ ಪಾರ್ಕಿಂಗ್ ಬಂತೀವ, ನಿಯರ್ ನಮ್ಗೆ ಕಾಣ್ತಾ ಇದೆ, ಮುಂದ್ ಕಾಣ್ತಾ ಇದೆ.
ಪಾರ್ಕಿಂಗ್ ಎಲ್ಲೈತಪ್ಪ? ಅದೇನಾ ಪಾರ್ಕಿಂಗು?
ಇದೇನೆ ಆಲ್ಮೋಸ್ಟ್. ಹಾಂ, ಅಲ್ಲೇ ಇರ್ಬೇಕನ್ಸುತ್ತೆ.
ಇದಕ್ಕೆಲ್ಲದು ಫಸ್ಟ್ ಟೈಮಾ?
ಹ್ಮ್
ಅಯ್ಯೋ
ನೀನು ಹೋಗಿಲ್ಲ?
ಆ ಗೇಟ್ ಐತಲ್ಲ ಅಲ್ಲಿ ತನಕ
ಬಂದಿದ್ವಿ, ಬಂದು ವಾಪಸ್ ಐದು ಗಂಟೆ ಮೇಲೆ ಅದು ಹಂಗ್ ಬಿಡಲ್ಲ ಅಂದ್ರು.
ಟೆಂಗೆ ಟೆಂಗೆ ಅಂದ್ರ
ಬೇಜಾನ್ ಅಡ್ವೆಂಚರ್ ಆಕ್ಟಿವಿಟೀಸ್ ಕಾಣ್ತಾ ಇದೆ ಇಲ್ಲಿ ಕಿಡ್ಸ್ಗೆ.
ಲಾಟ್ರಿ
ಲಾಟ್ರಿ
ಹೊಡಿ ಮಗ ಹೊಡಿ.
ಹೌದಲ್ಲ, ಅಡ್ವೆಂಚರ್ ಗೇಮ್ಸ್ ಅಲ್ಲಿ ಚಿಕ್ಕ ಮಕ್ಕಳದು. ಈಗ ದಾರಿ ಯಾವ ಕಡೆಯಿಂದ ಹತ್ತಿಸ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ ನನಗೆ. ಪಾರ್ಕಿಂಗ್ ಇದೇನಾ ಪಾರ್ಕಿಂಗ್?
ಪಾರ್ಕಿಂಗ್ ಇಲ್ಲೇ ಎಲ್ಲ ಹ್ಮ್
ಹ್ಞೂ, ಏನು ನಾಳೆ ಎಕ್ಸಾಮ್ ಐತಾ?
ಓದ್ತಾ. ಹಾಯ್ ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಕಾರ್ತಿಕ್ ಮಾತಾಡ್ತಾ ಇರೋದು. ಆ್ಯಕ್ಚುಲಿ ಇವಾಗ ಇದು ಸತಡಿ ರಾಕ್ಸಾ ಸಿಂಥೇರಿ ರಾಕ್ಸ್ ಸಿಂಥೇರಿ ರಾಕ್ಸ್ಗೆ ಬಂದಿರೋದು.
ಸಿಂಥೇರಿ
ಇದು ಫಸ್ಟ್ ಟೈಮ್ ಕೂಡ. ಹೇಗಿದೆ ನೋಡೋಣ, ಲೊಕೇಶನ್ ಎಲ್ಲ ಸಖತ್ತಾಗಿದೆ. ಕಾಡಲ್ಲಿ ಬಂದಿರೋದು ಫುಲ್ಲು ಒಂದು ಒನ್ ಒನ್ ಕಿಲೋಮೀಟ್ರ್ ಅಥವಾ ಟೂ ಕಿಲೋಮೀಟ್ರು ಅಡ್ವೆಂಚರ್ ಆಗಿದೆ ಬರೋದಕ್ಕೆ, ಸಖತ್ತಾಗಿದೆ. ಕಾರ್ ಬಂದಿದ್ದೀವಿ, ಕಾಲ ಕಾರಲ್ಲೇ ಪಾರ್ಕ್ ಮಾಡಿದ್ದೀವಿ. ಹೋಗೋಣ, ನಮ್ಮ ಬಾಯ್ಸ್ ಎಲ್ಲ ರೆಡಿಯಾಗಿದೆ ನೋಡಿ. ಆಯ್ ಅರ್ಜುನ್ ಸರ್, ನೋಡಿ ಬಸವರಾಜ್.
ಹಲೋ. ಪಾಪ
ಹೌದಾ?
ಕೊಡ್ತಾ ಇದ್ದಾನೆ
ನೋಡಿ. ಆ ಮೋನ್
ಆಮೇಲೆ ತುಂಬಾ
ಓ ಟೋಪಿ ನೀನು ಇಲ್ಲ ಮಾಡ್ಲಿಕ್ಕೆ ಅಂತೀಯ? ಅಡಿ ಎಲ್ಲ ಓದೇ ಬಿಟ್ಟಿದ್ದೇನೆ, ಅದ್ರಲ್ಲಿ ಏನೇನಿದೆ ಅಂತ ಎಲ್ಲ ಓದ್ಬಿಟ್ಟು ಎಷ್ಟೆಷ್ಟಿದೆ ಏನಂತ ಎಲ್ಲ ಓಡಿದ್ದೇನೆ. ಇವಾಗ ಅಲ್ಲಿ ಹೋಗೋಣ ಮುಂದೆ.
ತ್ರೀ ಹಂಡ್ರೆಡ್ ಫೀಸ್ ಅಲ್ಲ ಅದು?
ಆಯ್ತು.
ಹಿಸ್ಟ್ರಿ ನಾವು ಅದೇ ಇಲ್ಲ, ಅದು ಬಾರಿ ಎಷ್ಟು ಕಿಲೋಮೀಟರ್ ಏನೋ ಇದೆ, ಎಷ್ಟು
ಆ ಥರ
ಹಾಂ, ಸ್ವಲ್ಪ ಸ್ವಲ್ಪಲ್ಲೇ ಮಾತಾಡಮ್ಮ, ನೋಡೇ ಬಿಡೋಣ, ನಾನು ಕಲ್ಸ್ಕೊಡ್ತೀನಿ ಇವತ್ತು ಕನ್ನಡ ನಿಮಗೆ.
ಇಲ್ಲಿ ವಲಸೆ ಬಂದವ್ರಿಗೆಲ್ಲ ನಿನ್ನಷ್ಟೇ ಒಳ್ಳೆ ಬುದ್ಧಿ ಇದ್ದಿದ್ರೆ ನಮ್ಮ ಕರ್ನಾಟಕ ಇವತ್ತು ಹೇಗೋ ಇರ್ತಿತ್ತು.
ಕೊಳಗಳಲ್ಲಿ ಸಾವಿರಾರು ಪಾರಿವಾಳಗಳ ಸುರಕ್ಷಿತ ತಾಣವನ್ನು ಬಯಸುತ್ತಿವೆ. ಅಲ್ಲದೆ ಅನೇಕ ಜೇನುಗೂಡುಗಳು ಪ್ರದೇಶ ಸೌಂದರ್ಯವನ್ನು ಹೆಚ್ಚಿಸಿದೆ.
ಪವನ
ಪವನ ಈಗ ಎಲ್ಲರೂ ಎಕ್ಸ್ಪ್ಲೇನ್ ಮಾಡ್ತಾನೆ ನಮ್ಮ ಪವನ. ಈಗ ಓದಿದ್ದಾನೆ, ದಬಾಕ್ ಬರ್ತೀನಿ ಈಗ.
ನಿಮ್ಮ ಸ್ಥಳದಲ್ಲಿ ಪ್ಲಾಸ್ಟಿಕ್ ಬಳಕೆ ನಿಷೇಧಿಸಿದೆ.
ಫುಲ್
ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಅನ್ನು ಯೂಸ್ ಮಾಡಬೇಡಿ, ನನ್ನನ್ನು ಯೂಸ್ ಮಾಡಿ. ಇದು
ಇದು ಓಕೆ, ನನ್ನನ್ನು ಯೂಸ್ ಮಾಡಿ ಅಂತ ಅಲ್ಲಿ ಇಟ್ಟಿದ್ದಾರೆ ಡಸ್ಟ್ಬಿನ್.
ನನ್ನನ್ನು
ನೀವು ಫಸ್ಟ್ ರ್ಯಾಂಕಾ? Raju, first rank Raju.
ಏನದು ದೇವರು ಕೈ ಮುಗಿ ಮೋಹನ್, ಕೈ ಮುಗಿಬೇಕು. ಮುಗ್ದಾ?
ಮಳೆಗಾಲದಾಗ ಇನ್ನೂ ಬೆಂಕಿ ಇರ್ತದೆ ಜಾಗ ಇದು.
ಅಲ್ಲ ಹೆಂಗ್ ಕಾಣ್ತಿದೆಯಲ್ಲ?
ಈಗ ಹೆಂಗ್ ಕಾಣಿಸ್ತದೆ?
ಹ್ಮ್, ಮಳೆಗಾಲದಲ್ಲಿ ಹೆಂಗ್ ಕಾಣ್ತಿದಲ್ಲ, ಫುಲ್ ಹಚ್ಚ ಹಸಿರಾಗಿ.
ನಾವು ಬಂದಿರೋದು ಒಂದ್ ಸೀಸನ್,
ಒಂದ್ ಸೀಸನ್ ಆಗಿ ಸಖತ್ತಾಗೈತೆ.
ಹೌದು,
ಇನ್ನು ಹಣ್ಣು ಸೀಸನ್ ಬಂದ್ರೆ ಹೆಂಗೆ?
ಸೀಸನ್ ಅನ್ಎಕ್ಸೆಪ್ಟೆಡ್ ಐತೆ.
ಓ, ಈ ಥರ ನೂರ ಐವತ್ತು ಸ್ಟೆಪ್ ಹೇಳಿದ್ದ.
ಓ, ಆ ಕಡೆಯಿಂದ ಇರೋದು ಹಬ್ಬ, ಈ ಕಡೆಯಿಂದ ಹೋಗ್ತೀವಿ ಈಸಿಯಾಗಿ.
ಆ ಕಡೆಯಿಂದ ಬರ್ಬೋದು.
ಅಂಗಡಿ ಓಪನ್ ಆಗ್ಲಿಲ್ಲ.
ಓದಪ್ಪ.
ಓ ಅಣ್ಣ, ರಾಕ್ ಯಾವ ತರ ರಾಕ್ ಇದು ಅದು ಬರ್ದಿರೋದಲ್ಲ.
ಅದ್ರ ಬಗ್ಗೆ ಬರ್ದಿದಾರಾ?
ಯಾವುದೇ ಶಿಲೆಗಳನ್ನು ಛೇದಿಸಿ ಬರುವ ಲಾವಾರಸವು ತಂಪಾಗಿ ಗಟ್ಟಿಯಾದಾಗ ಈ ಶಿಲೆಗಳು ಉತ್ಪತ್ತಿಯಾಗುವು. ಇಲ್ಲಿರುವ ಶಿಲೆಯನ್ನು ಪುರಾತನರು ಚಿನ್ನವನ್ನು ಒಳಗೊಂಡಂತ ಶಿಲೆಗಳನ್ನು ಅರಿಯಲು ಉಪಯೋಗಿಸುತ್ತಿದ್ದರು.
No comments, no comments. ಇಲ್ಲ ಸರ್.
ನಾನು ಲಾಗಲ್ಲಿ ಹೇಳೋಕ್ಕಿಂತ ನಮ್ಮ ಹುಡುಗನೇ ಹೇಳ್ತೇನೆ ಎಲ್ಲಾನು. ನಮ್ಮ ಲಾಗ್ ಎಲ್ಲ ಇವತ್ತು ಅವನಿಗೆ ಕ್ರೆಡಿಟ್ ಕೊಡಬೇಕಿದೆ.
ರಾಕ್ಸ್.
ಓ ಬಾತೆ ಒಪ್ಪಿದ್ದೇನೆ. ಅಲ್ಲಿ ಏನೇನು ಬರೆದೆ ಅಷ್ಟೇ.
ಮಳೆಗಾಲದಲ್ಲಿ ಬರ್ಲೇಬೇಕು ಒಂದ್ಸತಿ.
ಸಕ್ಕತ್ತಾಗಿದೆ ಇಲ್ಲಿ ಮಾತ್ರ.
ಇಲ್ಲಿ ಬಿಡು, ಇಲ್ಲಿ ನೋಡು.
ಅದು ಅಲ್ಲಿ ನೋಡು.
ಅಲ್ಲಿಂದ
ಸ್ಪೆಕ್ ತೆಗೆದ್ ನೋಡು, ಚಂದ ಕಾಣಿಸ್ತೈತಿ.
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು.
ರಾಫ್ಟಿಂಗ್ ಮಾಡಕ್ಕೆ ಚೆನ್ನಾಗಿರುತ್ತೆ ನೋಡಿ ಫುಲ್ ಮೇಲಿಂದ.
ನಿನಗೆ ರ್ಯಾಪ್ಲಿಂಗ್ ಮಾಡ್ಬೇಕಂತ ಅವನಿಗೆ ಅಲ್ಲಿಂದ ಎಲ್ಲೆಲ್ಲಿ ಹೋಗಿಲ್ಲ ಅವನಿಗೆ, ಅಲ್ಲಿಂದ ರ್ಯಾಪ್ಲಿಂಗ್ ಮಾಡ್ಬೇಕಂತ ಅವನಿಗೆ.
ಒಳ್ಳೆ ಇದು ಕೊಟ್ಟಿದ್ದಾರೆ ಕಣ, ನಾಲೆಡ್ಜ್ ಇಲ್ಲ.
ಹೌದೌದು, ಕರೆಕ್ಟ್. ಒಳ್ಳೆ ನಾಲೆಡ್ಜ್ ಇದೆ, ಒಂದು ಒಳ್ಳೆ ಹಾಂ.
ಒಂದು ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಈ ಪ್ರತಿಯೊಂದು ಶಿಲೆಯಲ್ಲೂ ಕೂಡ ಒಂದೊಂದು ಮಾಹಿತಿ ಇದೆ. ಬಂದರೆ ಒಂದು ಸ್ವಲ್ಪ ತಿಳ್ಕೊಳ್ಳಿ ಇದ್ರ ಬಗ್ಗೆ, ಒಂದು ಇಂಟ್ರೆಸ್ಟಿಂಗ್ ಆಗಿದೆ. ಬಂದರೆ ಓದಿ, ಚೆನ್ನಾಗಿದೆ ಅನಿಸ್ತಾ ಇದೆ. ನೀವು ಬಂದಾಗ ನೋಡಿ.
ಜ್ವಾಲಾಮುಖಿ ಸಿಡಿದ ಮೇಲೆ ತಣ್ಣಗಾಗಿರ್ತಲ್ಲ ಆ ಬಂಡೆ ಅಂತಪ್ಪ.
ಇದಾ?
ಮತ್ತಲ್ಲಿ ಏನು ಓದ್ದ ನೀನು?
ಅದನ್ನೇ ಅದನ್ನೇ ಓದಿದ್ದು, ನಿನಗೆ ಗೊತ್ತೈತಿಲ್ಲ, ಕನ್ಫರ್ಮ್ ಮಾಡ್ಕೊಳತ್ತ ನಾನು.
ದಬ ದಬ ಅಂದಲ್ಲ. ಅವನೇ ಓದ್ ನನಗೆ ಕೇಳ್ತಾನೆ.
ಇಲ್ಲಿ ಈಜುವುದು ಅಪಾಯಕಾರಿ.
ಮಾತ್ರ ಅಂಡರ್ವೇರ್.
ಸಾವಿಗೀಡಾದವರ ಸಂಖ್ಯೆ ಹದಿನಾಲ್ಕು. ಈ ಕಿತ್ತೋದು ನಿಲ್ಲಿಸಬೇಡಿ, ಹದಿನೈದನೇ ವ್ಯಕ್ತಿ ನೀವು ಆಗಬೇಡಿ.
ಎಲ್ಲಿ ಬರ್ತಾರ ಹದಿನೈದು ಬರ್ತಾರ? ನೀವು ಆಗ್ಬಿಡ್ರಿ ಅಂತ ಹದಿನೈದನೇ ವ್ಯಕ್ತಿ.
ಹೇಳೋದಂದ್ರೆ ಒಂದು ಜಾಗ ಐತಿ ಇಲ್ಲಿ.
ಅದೇ ಬರ್ರಿ ನೋಡಿ, ಸಕ್ಕತ್ತಾಗಿದೆ ಎಲ್ಲ ಕೇವ್ಸ್ ಎಲ್ಲ ಒಳಗಡೆ. ಆ ಜಾಗ ನೋಡಿ ಯಾವ ಥರ ಕಾಣ್ತಿದೆ ಅಂದರೆ ಸಕ್ಕತ್ತಾಗಿ ಕಾಣ್ತಿದೆ. ಒಂದು ಏನಿದೆ ನೋಡಿ, ಬಂಡೆ ಎಲ್ಲ ಹೆಂಗೆ ಸೀಳ್ಕೊಂಡು ಹೋಗ್ಬಿಟ್ಟಿದೆ ಆ ನೀರಿನ ಪ್ರೆಷರಿಗೆ. ಆ ಥರ ಜಾಗ ಇದೆ ನೋಡಿ ಅದು. ನೋಡಿದ್ರೆ ತುಂಬ ಭಯ ಅನಿಸುತ್ತೆ ಈ ಜಾಗದಲ್ಲಿ. ಆ ಜೇನುಗಳು ನೋಡಿ ಎಷ್ಟು ಕಟ್ಟಿದೆ ಇಲ್ಲಿ ಜೇನು.
ನಮ್ಮ ಗಾಯ್ಸ್ ಎಲ್ಲ ಅಲ್ಲಿ ಹೋಗಿದ್ದಾರೆ
ಇಲ್ಲ ಮೂವರು ಕೂತ್ಕೊಳ್ರ.
ನೋಡಿ. ಎಷ್ಟು ಹೈಟ್ ಇದೆ ಬಂಡೆ, ಏಕ ಬಂಡೆ ಇದೆ ಫುಲ್ಲು ಟಾಪಲ್ಲಿ ತನಕ. ಹೆಂಗ್ ಕಾಣ್ತಿದೆ ಅಂದ್ರೆ ಯಪ್ಪ.
ಇದೆಲ್ಲ ಫಾಲ್ಸ್ ಬಂದ್ಬಿಟ್ಟು ಸಿಂಥೇರಿ ರಾಕ್ಸ್ ಅಂತ ಹೆಸರಿದೆ ಎಂಟ್ರೆನ್ಸು. ಬಟ್ ಈ ಫ್ಲೋ ಎಲ್ಲ ಹೋಗ್ತಾ ಇರೋದು ಬಂದ್ಬಿಟ್ಟು ಏನೋ ನದಿ ಹರಿತಾ ಇದೆಯಲ್ಲ, ಇದು ಇದು ಬಂದ್ಬಿಟ್ಟು ಕನ್ನೇರಿ ಅಂತಂದು ಹೇಳ್ಬಿಟ್ಟು. ಈ ಕನ್ನೇರಿ ರಿವರ್ ಬಂದ್ಬಿಟ್ಟು ಕಾಳಿ ನದಿಗೆ ಉಪನದಿಯಾಗಿ ಇದೆ ಇದು. ಇವೆಲ್ಲ ಉಪನದಿಗಳು ಕಾಳಿ ನದಿಗೆ ಎಲ್ಲ ಹೋಗ್ಬಿಟ್ಟು ಜಾಯಿನ್ ಆಗಿದೆ ಕಾಳಿ ನದಿಗೆ. ಹೆಂಗಿದೆ ನೋಡಿ ಈ ಬಂಡೆ, ಸಖತ್ತಾಗಿದೆ. ತ್ರೀ ಹಂಡ್ರೆಡ್ ಫೀಟ್ ಏನೋ ಇದೆ ಅಂತ ಹೇಳ್ಬಿಟ್ರು ಇದು ಬಂಡೆ. ಅಲ್ಲಿ ಇಷ್ಟು ಇಲ್ಲಿ ಬರ್ದಿದ್ದು ತ್ರೀ ಹಂಡ್ರೆಡ್ ಫೀಟ್ ಇದೆ ಅಂತ ಹೇಳಿ.
ಏಯ್ ನಿಧಾನ.
ಯಾರೆಲ್ಲ ಈ ಪ್ಲೇಸ್ನ ಮಿಸ್ ಮಾಡ್ಕೊಂಡಿದ್ದೀರಾ ಬನ್ನಿ, ದಾಂಡಲಿಗೆ ಬಂದಾಗ ಎಲ್ಲರೂ ನೋಡ್ಕೊಂಡು ಹೋಗಿ. ನಿಯರೆಸ್ಟ್ ದಾಂಡಲಿಗಿದೆ, ಇದು ಹತ್ರ ಇದೆ, ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಕಿಲೋಮೀಟರ್ ಇರ್ಬೋದು ಅಷ್ಟೇ ಅನಿಸುತ್ತೆ. ಸಖತ್ತಾಗಿದೆ. ಆ ಗುಹೆಗಳು ನೋಡಿ ಯಾವ ಥರ ಇದೆ ಎಲ್ಲ. ಇದು ಸಿಂಥೇರಿ ರಾಕ್ಸ್ ಅಂದರೆ ಒಂಥರ ವಿಶಿಷ್ಟವಾಗಿದೆ, ಏನೋ ಒಂಥರ ಡಿಫ್ರೆಂಟ್ ಆಗಿದೆ. ಬಂದರೆ ನೋಡಿ, ಸಖತ್ತಾಗಿದೆ ಲೊಕೇಶನ್ ಮಾತ್ರ ಎಲ್ಲ. ನನಗೆ ಒಳ್ಳೆ ಚೆನ್ನಾಗಿ ಅನ್ನಿಸ್ತು. ಇದು ಯಾರು ಈ ಕಡಿಮೆ ಜನ ಬರೋದು ಅನ್ಸುತ್ತೆ ಇಲ್ಲಿ ಟೂರಿಸ್ಟ್ ಎಲ್ಲ, ಬಂದು ನೋಡ್ಕೊಂಡು ಹೋಗಿ.
ಈ ಸಿಂಥೇರಿ ರಾಕ್ಸ್ನ ವಿಶೇಷತೆ ಏನಪ್ಪ ಅಂದರೆ, ಇದು ಈ ಬಂಡೆ ಬಂದ್ಬಿಟ್ಟು ಜ್ವಾಲಾಮುಖಿ ಆದಾಗ ಉದ್ಭವ ಆಗಿರುವಂಥ ಬಂಡೆ ಅಂತ ಇದು. ಇದು ಇನ್ನೊಂದು ಏನಪ್ಪ ಅಂದರೆ ಸುಣ್ಣ ಮ- ಸುಣ್ಣದ ಕಲ್ಲು ಥರ ಮಿಶ್ರಿತ ಆಗಿರುವಂಥ ಬಂಡೆ, ಮತ್ತು ಏನೋ ಏನೋ ಬೇರೆ ಬೇರೆ ಥರ ಮಿಶ್ರಿತವಾಗಿರೋ ಬಂಡೆ ಅಂತ ಹೇಳ್ತಾರೆ. Okay, bye bye, thank you.
ನಮಸ್ಕಾರ. ಇಷ್ಟ ತನಕ ನೋಡಿದವ್ರಿಗೆ ಜಿಂಗ ಲಕ ಲಕ ಲಕ.